ಇವತ್ತು ನಾನೇನ್ ನಿಮ್ಗೆ ಈ ಒಂದು ವಿದ್ಯೆ ಕಲಿಸ್ಕೊಡ್ತಾ ಇದ್ದೀನಿ, ನಾನ್ ಮಾಡಿರೋದಲ್ಲ, ನಮ್ ತಾತ ಮಾಡಿರೋದು ಅಲ್ಲ, ಒಂದ್ 100 ವರ್ಷದ ಹಿಂದ್ಲದು ಅಲ್ಲ. ಇದರ ಒಂದು ಹಿಸ್ಟ್ರಿ 2500 ವರ್ಷಗಳಿಂದ ಇದೆ. ಚೈನೀಸ್ ಫಿಲಾಸಫಿನಲ್ಲಿ ಮತ್ತೆ ಭಾರತೀಯ ಸಂಸ್ಕೃತಿನಲ್ಲಿ ಇದು 2000ಕ್ಕಿಂತ ಹೆಚ್ಚು ವರ್ಷಗಳ ಕಾಲ ಪ್ರಚಲಿತದಲ್ಲಿದೆ. ಅದರ ಅರ್ಥ ಏನು? 2000 ವರ್ಷದಿಂದ ನಾವು ಇಟ್ಕೊಂಡಿದೀವಿ ಅಂದ್ರೆ ಅದ್ರಲ್ಲಿ ಏನೋ ಇದೆ ಅಂತ. ಬಟ್ ಇವತ್ತಿನ ಎಜುಕೇಶನ್ ಸಿಸ್ಟಮ್ ಹೇಗಿದೆ ಅಂತಂದ್ರೆ ನಮ್ಗೊಂದು ಫಾಲ್ಸ್ ಇದು ಕಲಿಸ್ಬಿಟ್ಟಿದ್ದಾರೆ. ನಮ್ಮ ಅದೇನಂತಾರಲ್ಲ ವೆಸ್ಟರ್ನ್ ಸೈನ್ಸ್. ಮೊದ್ಲೆಲ್ಲ ಗುರುಕುಲ ಪದ್ಧತಿ ಇತ್ತು. ಗುರು ಏನ್ ಅನುಭವಿಸಿರ್ತಾನೋ ಅದನ್ನ ಕಲ್ತ್ಕೊಂಡು ಆ ಅನುಭವನ ಶಿಷ್ಯಂದ್ರಿಗೆ ಕೊಡೋರು. ಈ ವೆಸ್ಟರ್ನ್ ಸೈನ್ಸ್ ಹಂಗಲ್ಲ, ಕಣ್ಣಿಗೆ ಕಂಡಿದ್ ಮಾತ್ರ ನಂಬೇಕು, ಕಣ್ಣಿಗೆ ಕಂಡಿರೋದ್ ಮಾತ್ರ ಸೈನ್ಸ್, ಕಂಡಿಲ್ಲ ಅಂತಂದ್ರೆಗಿನಾಗಿ ಅದು ಸೈನ್ಸ್ ಅಲ್ಲ, ಮೂಢನಂಬಿಕೆ. ಈ ತರ ಹೇಳಿ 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 ಲಾಸ್ಟ್ 70-80 ವರ್ಷದಲ್ಲಿ ಈ ಎಲ್ಲಾ ವಿದ್ಯೆಗಳು ಕಣ್ಮರೆ ಆದವು. ಇವತ್ತುನು ಮೊನ್ನೆ ಒಬ್ರು ಬಂದಿದ್ರು ಕುಣಿಗಲ್ ಹತ್ರ, ಅವರು ಕಾಲಿಗೆ ಬೆಳ್ಳಿ ಉಂಗುರ ಮಾಡಿ ಹಾಕ್ತಾರೆ ಪೈಲ್ಸ್ ಆದವ್ರಿಗೆ. ತುಂಬಾ ಜನ ವಾಸಿಯಾಗಿದ್ದಾರೆ. ನಾನು ಹೇಳ್ದಲ್ಲ, ಸೇಮ್ ಪೈಲ್ಸ್ ಆಗೋದು ಹೀಟಿಗೆ. ಯಾವಾಗ ಬೆಳ್ಳಿದು ರಿಂಗ್ ಮಾಡಿ ಹಾಕ್ತಿರೋ ಬಾಡಿ ಹೀಟ್ ಕಡಿಮೆ ಆಗ್ತಾ ಕಡಿಮೆ ಆಗ್ತಾ ಬರುತ್ತೆ, ನೀವು ವಾಸಿ ಆಗ್ತೀರ. ಸೊ ಈ ಒಂದು ಪುರಾತನ ವೈದ್ಯ ಪದ್ಧತಿನ ಮತ್ತೆ ತರೋ ಪ್ರಯತ್ನದಲ್ಲಿ ನಾವು ಬಸವ ಪ್ರಾಚೀನ ವೈದ್ಯ ಅನ್ವೇಷಣಾ ಅಂತೇಳಿ ಒಂದು ಕಂಪನಿ ಮುಖಾಂತರ ಈ ಎಲ್ಲಾ ವೈದ್ಯ ಪದ್ಧತಿನ ರಿಸರ್ಚ್ ಮಾಡ್ತಾ ಇದ್ದೀವಿ. ಅಲ್ಲಿ ರಿಸರ್ಚ್ ಮಾಡಿರೋದನ್ನ BasavaAcuAcademy ಮೂಲಕ ಜನಕ್ಕೆ ತಲುಪಿಸ್ತಾ ಇದ್ದೀವಿ. ಇಲ್ಲಿ ನಾನು ಹೇಳೋದಿಷ್ಟೇ, ನೀವು ಯಾರೇ ಕಲರ್ ಥೆರಪಿ ಆಗಿರ್ಬೋದು, Accupressure ಆಗಿರ್ಬೋದು, ಫಸ್ಟ್ ಅನುಭವಿಸಿ. ನಾನು ಹೇಳ್ತೀನಪ್ಪ, ಇಲ್ಲಿ ನೀವು ಈ ಭಾಗದಲ್ಲಿ ನಂಬರ್ 3 ಅಂತ ನೀವು ಸ್ಕೈ ಬ್ಲೂ ಅಲ್ಲಿ ಬರ್ಕೊಳ್ಳಿ. ಟೈಮ್ ಎಷ್ಟಾಗಿದೆ? 4 ಗಂಟೆ ಆಗಿದೆನಾ? 1 ಗಂಟೆ ಇಟ್ಕೊಳ್ಳಿ. 5, 5:30ಗೆ ನಿಮ್ಗೆ ಹೊಟ್ಟೆ ಉರಿ ಸ್ಟಾರ್ಟ್ ಆಗುತ್ತೆ. ಹೇಗೆ? ನಂಬರ್ 3 ಸ್ಕೈ ಬ್ಲೂ ಅಂತ ಸ್ಟಮಕ್ ರಿಫ್ಲೆಕ್ಸಿಗೆ ಬಡಿದ್ರೆ ಅದು ಹೀಟ್ ಜಾಸ್ತಿ ಆಗುತ್ತೆ. ನಿನ್ನ ಅನುಭವಕ್ಕೆ ಬಂತಾ ಪ್ರಾಕ್ಟೀಸ್ ಮಾಡು. ಇಲ್ಲ ಸರ್ ನನ್ನ ಬಾಡಿ ಹೀಟ್ ಸರ್ ಗೊತ್ತಾಗಲ್ಲ ಅಂದ್ರ ಅಲ್ಲಿ ಜಸ್ಟ್ ಗ್ರೀನ್ ಕಲರಲ್ಲಿ ಒಂದು ಡಾಟ್ ಇಡಿ. ಗ್ರೀನ್ ಕಲರಲ್ಲಿ ವಿತಿನ್ 1 or 2 ಅವರಲ್ಲಿ ಬಾಡಿ ಕೂಲ್ ಆಗುತ್ತೆ, ಕಣ್ಣು ತಂಪಾಗ್ತವೆ, ಮೂಗು ನಸ ನಸ ಅನ್ನತ್ತೆ. You can experience ಆ ಕೋಲ್ಡ್ನೆಸ್ನ ನೀವು ಎಕ್ಸ್ಪೀರಿಯನ್ಸ್ ಮಾಡ್ಬೋದು. ಇದನ್ನ ಸವಿವರವಾಗಿ ಪ್ರತಿ ಒಂದು ಕಲರ್ಸ್ನ ಡಿಟೇಲ್ ಆಗಿ, ಯಾರು ಕೆಲವೊಬ್ರು ಕ್ಲಾಸ್ ತಗೊಂಡಿರ್ತಾರ, ಕೆಲವೊಬ್ರು ಕ್ಲಾಸ್ ತಗೊಂಡಿರಲ್ಲ, ಕೆಲವೊಬ್ರು ನಮ್ದು ವಿಡಿಯೋಗಳು ನೋಡ್ಬಿಟ್ಟು ಕೆಲವೊಂದು ಪ್ರಾಕ್ಟೀಸ್ ಮಾಡ್ತಿರ್ತಾರ. ನಿಮಗೆ ಇದನ್ನ ತುಂಬಾ ವಿವರವಾಗಿ ಡೆಪ್ತ್ ಆಗಿ ಕಂಪ್ಲೀಟ್ ಕಲಿಬೇಕು ಅಂತಂದ್ರೆ ಅದಕ್ಕೋಸ್ಕರ ಒಂದು ಬುಕ್ ಬಿಟ್ಟಿದ್ದೀವಿ ನಾವು ಈ ವಾರ, ಅಂಗೈಯಲ್ಲಿ ಬಣ್ಣ ಚಿಕಿತ್ಸೆ ಅಂತೇಳಿ. ಯಾರ್ಯಾರ ಹತ್ರ ಇದೆ? ತುಂಬಾ ಜನ ಆಲ್ರೆಡಿ ತಗೊಂಡಿದ್ರೆ ತೋರಿಸ್ತಾ ಇದ್ದೀರಾ.
That's good, super madam. ತುಂಬಾ ಜನರ ಕೈಗೆ ಬಂದಿದೆ. ತುಂಬಾ ಅದ್ಭುತವಾಗಿದೆ ಬುಕ್ಕು. ಎಷ್ಟು ಅದ್ಭುತವಾಗಿದೆ ಅಂದ್ರೆ, ನಾನು ಇಲ್ಲಿವರೆಗೆ ಕನ್ನಡದಲ್ಲಿ ಒಂದು 5-6 colortherapy courses ಮಾಡಿದ್ದೀನಿ. ಬಟ್ ಎಲ್ಲಾ colortherapy ಒಂದು ಕೋರ್ಸ್ಗಿಂತ ಇನ್ನೊಂದು ಕೋರ್ಸ್ ಬೇರೆ ಬೇರೆ ಇರ್ತತೆ, ಬೇರೆ ಎಕ್ಸಾಂಪಲ್ಸ್ ಇರುತ್ತೆ, ಬೇರೆ ಬೇರೆ ಡಿಸೀಸಸ್ ಇರುತ್ತೆ. ನನ್ನ ಪ್ರತಿ ಕ್ಲಾಸಸ್ ಡಿಫ್ರೆಂಟ್ ಇರುತ್ತೆ. ಅದೆಲ್ಲದನ್ನ ಎಕ್ಕಿ ಬಿಟ್ಟು ಬರ್ದಿದ್ದಾರೆ ದೀಕ್ಷಾ ಅಂತೇಳಿ ಮತ್ತೆ ಭೂಮಿಕಾ ಅಂತ. ಸೊ ಇವರಿಬ್ಬರು ಅದ್ಭುತವಾಗಿ ಬರ್ದಾದ್ಮೇಲೆ ಅದನ್ನ ಮತ್ತೆ ಕ್ಲಿನಿಕ್ಗೆ ಬಂದಾದ್ಮೇಲೆ ಇಲ್ಲಿ ನಾಣಿ ಮತ್ತೆ ನಾವು ಅದನ್ನ ರಿವ್ಯೂಸೈಸ್ ಮಾಡ್ಬಿಟ್ಟು ಪ್ರೋಟೋಕಾಲ್ಸ್ ಆ್ಯಡ್ ಮಾಡ್ಬಿಟ್ಟು ಹೆಚ್ಚು ಕಡಿಮೆ 150 ಪ್ರೋಟೋಕಾಲ್ಸ್ ಇದೆ ಇದರಲ್ಲಿ. ಸೊ ಒಂದು 50 ಪ್ರೋಟೋಕಾಲು ನಿಮಗೆ ಇಮೇಜ್ ರೂಪದಲ್ಲಿದೆ, ಇನ್ನ 100 ಪ್ರೋಟೋಕಾಲು ಟೇಬಲ್ ತರ ಇದೆ. ಸೊ ಟೋಟಲ್ ಆಗಿ 150 ಪ್ರೋಟೋಕಾಲ್ಸ್ ಇದೆ, ನೀವು ಡೈರೆಕ್ಟ್ ಆಗಿ ಪ್ರಾಕ್ಟೀಸ್ ಮಾಡ್ಬೋದು. ಇನ್ನೊಂದು, ಯಾವುದೇ ಕಲರ್ ಬಗ್ಗೆ ಏನೇ ಡೌಟ್ ಬಂದ್ರೆ ಅದನ್ನ ತುಂಬಾ ಡಿಟೇಲ್ ಆಗಿ ಬರ್ದಿದ್ದೀವಿ ನಾವು. ಯಾವ ರಿಫ್ಲೆಕ್ಸಿಗೆ ಹಾಕಬೇಕು ಮತ್ತೆ ಯಾವ ಜಾಯಿಂಟಿಗೆ ಹಾಕ್ಬೇಕು, ಪ್ರತಿಯೊಂದು ಜಾಯಿಂಟನ್ನು ವೆರಿ ಕ್ಲಿಯರ್ ಆಗಿ ನಾವು ಬರ್ದಿದ್ದೀವಿ. ಪ್ಲಸ್ ಒಂದೊಂದು ಕಲರ್ ಬಗ್ಗೆ ನೋಡಿ, ಇದು ಅಗ್ನಿತತ್ವ. ಈ ಅಗ್ನಿತತ್ವದ ಬಗ್ಗೆನೆ ಎಲ್ಲೆಲ್ಲಿ ಸ್ಕೈ ಬ್ಲೂ ಯೂಸ್ ಮಾಡಬೇಕು ಅಂತೇಳಿ ಎಷ್ಟು ಪೇಜ್ ಬರ್ದಿದ್ದಾರೆ ಗೊತ್ತಾ? 46ರಿಂದ 58. ಸೊ ಸುಮಾರು ಒಂದು 14-15 ಪೇಜ್ ಎಲ್ಲಿ ಯಾವ್ಯಾವ ತರ ಕಾಯಿಲೆಗೆ ಯೂಸ್ ಮಾಡ್ಬೋದು ಇದನ್ನ ಫುಲ್ ಡಿಟೇಲ್ಡ್ ಆಗಿ ಬರ್ದಿದ್ದಾರೆ.
Basava Academy ನೋಡ್ಬೇಕಂದ್ರೆ ಜಸ್ಟ್ ಸಬ್ಸ್ಕ್ರೈಬ್ ಆಗಿ. ಯೂಟ್ಯೂಬ್, ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಅಲ್ಲಿ ನಾವಿದೀವಿ. ನಮ್ಮ ಉದ್ದೇಶ ಇಷ್ಟೇ, ನೀವು ಮೆಡಿಸಿನ್ ಫ್ರೀ ಆಗ್ಬೇಕು. Thank you very much.